ನಮ್ಮ ಜೊತೆ ಬಂಗಾರಪೇಟೆ ಶಾಸಕರಾದಂಥ ನಾರಾಯಣಸ್ವಾಮಿ ಇರುವಂಥದ್ದು. ಸರ್, ಈಗ ಈ ಅಧಿವೇಶನ ಮುಗಿದ ಬಳಿಕ ಸಚಿವ ಸಂಪುಟ ಪುನರಚನೆ ಅವೆಲ್ಲ ಆಗ್ತಾ ಇತ್ತು, ಇದೇನೋ ಆಗ್ತಾ ಇಲ್ಲ. ನಿನ್ನೆ ಒಂದು ಕಡೆ ಮುಖ್ಯಮಂತ್ರಿ ಬದಲಾವಣೆ ಇವೆಲ್ಲ ಆಗ್ತಾ ಇರುತ್ತೆ. ಸಚಿವ ಪುನರಚನೆ ಆಗುತ್ತೆ ಅಂತ ಅನ್ಸುತ್ತಾ? ನಿಮ್ಗೆ ಏನು ಅನಿಸಿಕೆ?
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏಪ್ರಿಲ್ ಮೇ ಅಲ್ಲಿ ಪ್ರವೇಶ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಸಚಿವ ಸಂಪುಟ ಪುನರಚನೆ ಅಂದರೆ ಸಚಿವರು ಎಷ್ಟು ಜನ ಕೈ ಬಿಡಬೇಕು ಅಥವಾ ಏನಾದರೂ ನಿಮಗೆ ಅವಕಾಶ ಏನಾದರೂ ಮಾಹಿತಿ ಇದೆಯಾ?
ಹೌದು, ಒಂದು ಆರೇಳು ಜನ ಕೈ ಬಿಡ್ತಾರೆ ಅಂತ ಮಾಹಿತಿ ಇದೆ. ಬಹುಶಃ ನಮಗೆ ಕೂಡ ಮೊದಲು ಎರಡನೇ ಅವಧಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದರು. ಅವಕಾಶ ಮಾಡಿಕೊಡ್ಬೋದು ಅನ್ನೋ ಒಂದು ಬಾ ಒಂದು ಆಶಾಭಾವನೆ ಇದೆ.
ಸಚಿವರನ್ನ ಕೆಲಸ ಮಾಡಿದಂಥ ಸಚಿವರನ್ನ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಕೈ ಬಿಡ್ತಾರ ಅಥವಾ ಏನಾದ್ರು ಒಂದಷ್ಟು ಸಚಿವರು ಸ್ಪ ಸ್ಪಂದನೆ ಮಾಡ್ತಾರೆ ಶಾಸಕರಿಗೆ ಅಂತ?
ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ಮುಖ್ಯಮಂತ್ರಿಗಳು ಹೈಕಮಾಂಡು, ಅವ್ರಿಗೆ ಮಾಹಿತಿ ಇರ್ತದೆ. ಆ ಮಾಹಿತಿಯನ್ನು ಆಧರಿಸಿ ಅವ್ರು ತೀರ್ಮಾನ ತಗೊಳ್ತಾರೆ.
ಬಟ್ ಸಚಿವರು ಒಂದಷ್ಟು ಶಾಸಕರು ಸ್ಪಂದನೆ ಮಾಡ್ತಾ ಇದ್ದಾರೆ ಅನ್ಸುತ್ತಾ ತಮಗೆ?
ಕೆಲವು ಸ ಕೆಲವು ಸಚಿವರಂತೂ ಶಾಸಕರ ಹೆಸರೇ ಗೊತ್ತಿಲ್ಲ ಅವರಿಗೆ.
ಹಾಂ,
ನಮ್ಮಷ್ಟು ಸೀನಿಯರ್ ಶಾಸಕರ ಹೆಸರುಗಳೇ ಗೊತ್ತಿಲ್ಲ ಅವರಿಗೆ.
ಓಕೆ.
ಬಹಳಷ್ಟು ಸಚಿವರು ಅವರದೇ ಧೋರಣೆಯಲ್ಲಿ ಮುಳುಗೋಗಿದ್ದಾರೆ. ಆದರೆ ಅವರಿಗೆ ಇನ್ನೂ ಕೂಡ ಜನಸಾಮಾನ್ಯರ ಬಗ್ಗೆ ಮತ್ತು ಶಾಸಕರ ಬಗ್ಗೆ ಆಗುವ ತಿಳ್ಕೊಳ್ಳುವಂಥ ಜವಾಬ್ದಾರಿ ಬೇಕು ಅಂತ ನಾನಾದರೂ ಬಯಸ್ತೀನಿ.
ಸರ್, ಮುಂದಿನ ಪಕ್ಷದ ಸಂಘಟನೆ, ಮುಂದಿನ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಬರುವಂಥದ್ದು ಇವೆಲ್ಲವೂ ನೋಡೋದಾದ್ರೆ ಸಚಿವ ಸಂಪುಟ ಪುನರಚನೆ ಅನಿವಾರ್ಯ. ಎಷ್ಟು ಜನ ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡ್ಬೇಕಂತ ನಿಮ್ಗೆ ಅನ್ಸುತ್ತೆ ಪಕ್ಷ ಸಂಘಟನೆ ದೃಷ್ಟಿಯಿಂದ?
ಸರ್, ನನ್ನ ಪ್ರಕಾರ ಒಂದು ಹತ್ತು ಜನ ಕೈ ಬಿಟ್ಟರೆ ಒಳ್ಳೆಯದೇ. ಯಾಕಂದರೆ ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ಪಕ್ಷದ ದೃಷ್ಟಿಯಿಂದ ಹತ್ತು ಜನ ಬಿಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಟ್ರೆ ಹೆಚ್ಚೆಚ್ಚು ಕೆಲಸ ಮಾಡಲಿಕ್ಕೆ, ಪಕ್ಷದ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ಭಾವನೆ.
ಕೆಲವು ಸಚಿವರು ಉಡಾಫೆ ಅಥವಾ ನಿರ್ಲಕ್ಷ್ಯ ಆ ರೀತಿ ಇದ್ದಾರೆ ಅಂತ ಅನ್ಸುತ್ತೆ ತಮಗೆ?
ಬಹಳ ಜನ ತಮಗೆ ಗೊತ್ತಿದೆ, ಕೆಲವರೆಲ್ಲ ಕೂಡ ಇನ್ನೂ ಸ್ಪಂದಿಸಿ ಕೆಲಸ ಮಾಡ್ತಾ ಇಲ್ಲ.
ಅಂಥವ್ರನ್ನ ಕೈ ಬಿಟ್ಟರೆ ಪಕ್ಷಕ್ಕೆ ಅನುಕೂಲ ಅಂತ ನಿಮ್ಮ
ಖಂಡಿತ ಅನುಕೂಲ ಆಗುತ್ತಲ್ಲ,
ಸರ್, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು ನಿನ್ನೆ Veerappa Moily ಹೇಳಿರುವಂಥದ್ದು, ಮತ್ತು Dk Shivakumar ಹೇಳ್ತಾ ಇದ್ದಾರೆ ಸಿ ಎಂ ಎಲ್ಲ ಸಿ ಎಂ ಹೇಳಿದ್ರು ಯಾವುದು ಕೂಡ ಒಪ್ಪಂದ ಆಗಿಲ್ಲ ಅಂತ. ಏನೇ ತೀರ್ಮಾನ ಆದರೂ ಕೂಡ ಶಾಸಕರ ಅಭಿಪ್ರಾಯ ಮುಖ್ಯ ಅಂತ ಅನ್ಸುತ್ತೆ ತಮಗೆ?
ಖಂಡಿತವಾಗ್ಲೂ ಕೂಡ. ನೋಡಿ, ಶಾಸಕರು ಒಮ್ಮತವಾಗಿ ಯಾರು ತೀರ್ಮಾನ ಮಾಡ್ತಾರೆ ಅವರು ಮುಖ್ಯಮಂತ್ರಿ ಆದರೆ ರಾಜ್ಯದ ಒಳಿತಿಗೆ ಅನುಕೂಲ ಆಗ್ತದೆ, ಜನತೆಗೆ ಅನುಕೂಲ ಆಗ್ತದೆ, ಆಡಳಿತ ಯಂತ್ರವನ್ನು ಸುಗಮವಾಗಿ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಏನು ಜನರು ಆಯ್ಕೆ ಮಾಡಿದ್ದಾರೆ ಶಾಸಕರು, ಅವರ ಅಭಿಪ್ರಾಯದ ಮೇಲೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಬಹುಶಃ ಅದಕ್ಕೆ ಜನ ಸ್ಪಂದನೆ ಇರುತ್ತೆ ಅಂತ ನನ್ನ ಭಾವನೆ.
ಸರ್, ನಿಮ್ಮ ಭಾವನೆ ಆ ರೀತಿ ಇರುವಂಥದ್ದು, ಹೈಕಮಾಂಡ್ ಎಲ್ಲ ಒಂದು ಕಡೆ ತೀರ್ಮಾನ ಮಾಡ್ತಾರೆ ಅನ್ನುವಂಥದ್ದು ಒಂದಿರುವಂಥದ್ದು. ಆ ರೀತಿ ಆದರೆ
ಹೈಕಮಾಂಡ್ಗೂ ಗೌರವ ಇದೆ, ಹಾಗಂತ ಹೈಕಮಾಂಡು ಶಾಸಕರ ವಿರುದ್ಧವಾಗಿ ಮಾಡೋದಿಲ್ಲ ಅಂತ ನಮ್ಮ ನಂಬಿಕೆ ಇದೆ.
ಸರ್, ಲಾಸ್ಟ್ ಟೈಮ್ ಕೂಡ ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ಮಾಡಿದ್ರು.
ಖಂಡಿತವಾಗಿ ಕೂಡ ಕಳೆದ ಬಾರಿ ಕೂಡ ಗೌರವಾನ್ವಿತ ಸಿದ್ದರಾಮಯ್ಯ ಅವ್ರನ್ನ ಆಯ್ಕೆ ಮಾಡಬೇಕಾದಾಗ ಕೂಡ ಶಾಸಕರ ಅಭಿಪ್ರಾಯವನ್ನು ತೆಗೆದೇ ಹೈಕಮಾಂಡ್ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು.
ಈಗ ಒಂದು ವೇಳೆ ಏನು ತೀರ್ಮಾನ ಅಂತ ಗೊತ್ತಿಲ್ಲ ನಮ್ಗೆ, ಒಪ್ಪಂದ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ, ನಿಮಗೂ ಅಂತ ಗೊತ್ತಿಲ್ಲ ಹೈಕಮಾಂಡ್ ಮಟ್ಟದಲ್ಲಿ. ಒಂದು ವೇಳೆ ಆ ರೀತಿ ಏನಾದರೂ ಕೂಡ ನವೆಂಬರ್ ಡಿಸೆಂಬರ್ ಅಂತ ಅಂದರೆ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ಬೇಕು ಅಂತ ಏನಾದ್ರು ನೀವೇನಾದ್ರು ಹೇಳ್ತೀರಾ?
ಖಂಡಿತ ತಗೊಳ್ಳೇಬೇಕು ಸರ್, ತಗೊಳ್ಳಿ. ರಾಜ್ಯದ ದೃಷ್ಟಿಯಿಂದ, ಪಕ್ಷದ ದೃಷ್ಟಿಯಿಂದ ಅಭಿಪ್ರಾಯವನ್ನು ತಗೊಳ್ಳೇಬೇಕು ಅಂತ ನನ್ನ ಅಭಿಪ್ರಾಯ.
ನಿಮ್ಮ ಪ್ರಕಾರ ಸಿದ್ದರಾಮಯ್ಯ ಪರ ಎಷ್ಟು ಜನ ಶಾಸಕರಿದ್ದಾರೆ? ಯಾರು ವಿರುದ್ಧ ಅಂತ ಬೇಡ, ಸಿದ್ದರಾಮಯ್ಯ ಪರ ಎಷ್ಟು ಜನ ಶಾಸಕರು ನಿಮ್ಮ ಪ್ರಕಾರ?
ಭಾಳಷ್ಟು ಮಂದಿ ಇದ್ದಾರೆ.
ಲಾಸ್ಟ್ ಟೈಮ್ ಕೂಡ ಒಂದು ಸಾಕಷ್ಟು ಜನ ಇದ್ರು ಅಭಿಪ್ರಾಯ. ಲಾಸ್ಟ್ ಟೈಮ್ ಕೂಡ ಶಾಸನ ಪಕ್ಷ ಸಭೆಯಲ್ಲಿ
ಈ ಬಾರಿ ಕೂಡ ಭಾಳಷ್ಟು ಮಂದಿ ಸಿದ್ದರಾಮಯ್ಯ ಇಷ್ಟಪಡ್ತಾರೆ. Thank you sir. Thank you
sir, ಒಂದೇ ಒಂದು ಲಾಸ್ಟ್, ಒಂದು ವೇಳೆ ಶಾಸಕರ ಅಭಿಪ್ರಾಯವನ್ನ ಧಿಕ್ಕರಿಸಿ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನನ್ಸುತ್ತೆ ನಿಮಗೆ?
ಅದಕ್ಕೆ ಸಮಯ ಇದೆ ಇನ್ನೂ, ಈಗ ಬೇಡ, ಕಾಲ ಪಕ್ವ ಆಗಿಲ್ಲ, ಮುಂದೆ ನೋಡೋಣ ಪರಿಸ್ಥಿತಿ ಬಂದಾಗ.
ಇದು ನಾರಾಯಣಸ್ವಾಮಿ ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನೇ ತೀರ್ಮಾನ ಕೈಗೊಂಡು ಕೂಡ ಶಾಸಕರ ಅಭಿಪ್ರಾಯ ಬೇಕು ಅಂತ ಹೇಳಿರುವಂಥದ್ದು. ಜೊತೆಗೆ ಈಗಲೂ ಕೂಡ ಸಿದ್ದರಾಮಯ್ಯ ಪರವಾಗಿ ಸಾಕಷ್ಟು ಜನ ಇದ್ದಾರೆ ಮತ್ತು ಸಚಿವ ಸಂಪುಟ ಪುನರ್ರಚನೆ ಆಗಲೇಬೇಕು, ಹತ್ತು ಜನ ಸಚಿವರು ಕೈ ಬಿಡಬೇಕಂತ ಆಗ್ರಹ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಚಂದ್ರ, Republic TV, ಬೆಂಗಳೂರು. ನಮ್ಮ ಜೊತೆ ಬಂಗಾರಪೇಟೆ ಶಾಸಕರಾದಂಥ ನಾರಾಯಣಸ್ವಾಮಿ ಇರುವಂಥದ್ದು. ಸರ್, ಈಗ ಈ ಅಧಿವೇಶನ ಮುಗಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಅವೆಲ್ಲ ಆಗ್ತಾ ಇತ್ತು, ಇದೇನೋ ಆಗ್ತಾ ಇಲ್ಲ. ನಿನ್ನೆ ಒಂದ್ ಕಡೆ ಮುಖ್ಯಮಂತ್ರಿ ಬದಲಾವಣೆ ಇವೆಲ್ಲ ಆಗ್ತಾ ಇರುತ್ತೆ. ಸಚಿವ ಪುನರ್ರಚನೆ ಆಗುತ್ತೆ ಅಂತ ಅನ್ಸುತ್ತಾ? ನಿಮ್ಗೆ ಏನು ಅನ್ಸಿಕೆ?
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏಪ್ರಿಲ್ ಮೇ ಅಲ್ಲಿ ಪ್ರವೇಶ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಸಚಿವ ಸಂಪುಟ ಪುನರ್ರಚನೆ ಅಂದ್ರೆ ಸಚಿವರು ಎಷ್ಟು ಜನ ಕೈ ಬಿಡಬೇಕು ಅಥವಾ ಏನಾದರೂ ನಿಮಗೆ ಅವಕಾಶ ಏನಾದರೂ ಮಾಹಿತಿ ಇದೆಯಾ?
ಹೌದು, ಒಂದು ಆರೇಳು ಜನ ಕೈ ಬಿಡ್ತಾರೆ ಅಂತ ಮಾಹಿತಿ ಇದೆ. ಬಹುಶಃ ನಮಗೆ ಕೂಡ ಮೊದಲು ಎರಡನೇ ಅವಧಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದರು. ಅವಕಾಶ ಮಾಡಿಕೊಡ್ಬೋದು ಅನ್ನೋ ಒಂದು ಬಾ ಒಂದು ಆಶಾಭಾವನೆ ಇದೆ.
ಸಚಿವ್ರನ್ನ ಕೆಲಸ ಮಾಡಿದಂಥ ಸಚಿವ್ರನ್ನ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಕೈ ಬಿಡ್ತಾರೆ ಅಥವಾ ಏನಾದ್ರು ಒಂದಷ್ಟು ಸಚಿವರು ಸ್ಪ ಸ್ಪಂದನೆ ಮಾಡ್ತಾರೆ ಶಾಸಕರಿಗೆ ಅಂತ?
ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ಮುಖ್ಯಮಂತ್ರಿಗಳು ಹೈಕಮಾಂಡು, ಅವ್ರ ಮಾಹಿತಿ ಇರ್ತದೆ. ಆ ಮಾಹಿತಿಯನ್ನು ಆಧರಿಸಿ ಅವ್ರು ತೀರ್ಮಾನ ತಗೊಳ್ತಾರೆ.
ಬಟ್ ಸಚಿವರು ಒಂದಷ್ಟು ಶಾಸಕರು ಸ್ಪಂದನೆ ಮಾಡ್ತಾ ಇದ್ದಾರೆ ಅನ್ಸುತ್ತಾ ತಮಗೆ?
ಕೆಲವು ಸ ಕೆಲವು ಸಚಿವರಂತೂ ಶಾಸಕರ ಹೆಸರೇ ಗೊತ್ತಿಲ್ಲ ಅವರಿಗೆ.
ಹಾಂ
ನಮ್ಮಷ್ಟು ಸೀನಿಯರ್ ಶಾಸಕರ ಹೆಸರುಗಳೇ ಗೊತ್ತಿಲ್ಲ ಅವರಿಗೆ.
ಓಕೆ.
ಬಹಳಷ್ಟು ಸಚಿವರು ಅವರದೇ ಧೋರಣೆಯಲ್ಲಿ ಮುಳುಗೋಗಿದ್ದಾರೆ. ಆದರೆ ಅವರಿಗೆ ಇನ್ನೂ ಕೂಡ ಜನಸಾಮಾನ್ಯರ ಬಗ್ಗೆ ಮತ್ತು ಶಾಸಕರ ಬಗ್ಗೆ ಆಗುವ ತಿಳ್ಕೊಳ್ಳುವಂಥ ಜವಾಬ್ದಾರಿ ಬೇಕು ಅಂತ ನಾನಾದರೂ ಬಯಸ್ತೀನಿ.
ಸರ್, ಮುಂದಿನ ಪಕ್ಷದ ಸಂಘಟನೆ, ಮುಂದಿನ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಬರುವಂಥದ್ದು ಇವೆಲ್ಲವೂ ನೋಡೋದಾದ್ರೆ ಸಚಿವ ಸಂಪುಟ ಪುನರಚನೆ ಅನಿವಾರ್ಯ. ಎಷ್ಟು ಜನ ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡ್ಬೇಕಂತ ನಿಮ್ಗೆ ಅನ್ಸುತ್ತೆ ಪಕ್ಷ ಸಂಘಟನೆ ದೃಷ್ಟಿ?
ಸರ್, ನನ್ನ ಪ್ರಕಾರ ಒಂದು ಹತ್ತು ಜನ ಕೈ ಬಿಟ್ಟರೆ ಒಳ್ಳೆಯದೇ. ಯಾಕಂದರೆ ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ಪಕ್ಷದ ದೃಷ್ಟಿಯಿಂದ ಹತ್ತು ಜನ ಬಿಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಟ್ರೆ ಹೆಚ್ಚೆಚ್ಚು ಕೆಲಸ ಮಾಡಲಿಕ್ಕೆ, ಪಕ್ಷದ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ಭಾವನೆ.
ಕೆಲವು ಸಚಿವರು ಉಡಾಫೆ ಅಥವಾ ನಿರ್ಲಕ್ಷ್ಯ ಆ ರೀತಿ ಇದ್ದಾರೆ ಅಂತ ಅನ್ಸುತ್ತೆ ತಮಗೆ?
ಭಾಳ ಜನ ತಮಗೆ ಗೊತ್ತಿದೆ, ಕೆಲವರೆಲ್ಲ ಕೂಡ ಇನ್ನೂ ಸ್ಪಂದಿಸಿ ಕೆಲಸ ಮಾಡ್ತಾ ಇಲ್ಲ.
ಅಂಥವ್ರನ್ನ ಕೈ ಬಿಟ್ಟರೆ ಪಕ್ಷಕ್ಕೆ ಅನುಕೂಲ ಅಂತ ನಿಮ್ಮ
ಖಂಡಿತ ಅನುಕೂಲ ಆಗುತ್ತಲ್ಲ,
ಸರ್. ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು ನಿನ್ನೆ Veerappa Moily ಹೇಳಿರುವಂಥದ್ದು ಮತ್ತು Dk Shivakumar ಹೇಳ್ತಾ ಇದ್ದಾರೆ, ಸಿ ಎಂ ಎಲ್ಲ ಸಿ ಎಂ ಹೇಳಿದ್ರು ಯಾವುದು ಕೂಡ ಒಪ್ಪಂದ ಆಗಿಲ್ಲ ಅಂತ. ಏನೇ ತೀರ್ಮಾನ ಆದರೂ ಕೂಡ ಶಾಸಕರ ಅಭಿಪ್ರಾಯ ಮುಖ್ಯ ಅಂತ ಅನ್ಸುತ್ತೆ ತಮಗೆ?
ಖಂಡಿತವಾಗ್ಲೂ ಕೂಡ. ನೋಡಿ, ಶಾಸಕರು ಒಮ್ಮತವಾಗಿ ಯಾರು ತೀರ್ಮಾನ ಮಾಡ್ತಾರೆ ಅವರು ಮುಖ್ಯಮಂತ್ರಿ ಆದರೆ ರಾಜ್ಯದ ಒಳಿತಿಗೆ ಅನುಕೂಲ ಆಗ್ತದೆ, ಜನತೆಗೆ ಅನುಕೂಲ ಆಗ್ತದೆ, ಆಡಳಿತ ಯಂತ್ರವನ್ನು ಸುಗಮವಾಗಿ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಏನು ಜನರು ಆಯ್ಕೆ ಮಾಡಿದ್ದಾರೆ ಶಾಸಕರು, ಅವರ ಅಭಿಪ್ರಾಯದ ಮೇಲೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಬಹುಶಃ ಅದಕ್ಕೆ ಜನ ಸ್ಪಂದನೆ ಇರುತ್ತೆ ಅಂತ ನನ್ನ ಭಾವನೆ.
ಸರ್, ನಿಮ್ಮ ಭಾವನೆ ಆ ರೀತಿ ಇರುವಂಥದ್ದು, ಹೈಕಮಾಂಡ್ ಎಲ್ಲ ಒಂದು ಕಡೆ ತೀರ್ಮಾನ ಮಾಡ್ತಾರೆ ಅನ್ನುವಂಥದ್ದು ಒಂದಿರುವಂಥದ್ದು. ಆ ರೀತಿ ಆದರೆ
ಹೈಕಮಾಂಡ್ಗೂ ಗೌರವ ಇದೆ, ಹಾಗಂತ ಹೈಕಮಾಂಡು ಶಾಸಕರ ವಿರುದ್ಧವಾಗಿ ಮಾಡೋದಿಲ್ಲ ಅಂತ ನಮ್ಮ ನಂಬಿಕೆ ಇದೆ.
ಸರ್, ಲಾಸ್ಟ್ ಟೈಮ್ ಕೂಡ ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ಮಾಡಿದ್ರು.
ಖಂಡಿತವಾಗಿ ಕೂಡ ಕಳೆದ ಬಾರಿ ಕೂಡ ಗೌರವಾನ್ವಿತ ಸಿದ್ದರಾಮಯ್ಯ ಅವ್ರನ್ನ ಆಯ್ಕೆ ಮಾಡಬೇಕಾದಾಗ ಕೂಡ ಶಾಸಕರ ಅಭಿಪ್ರಾಯವನ್ನು ತೆಗೆದೇ ಹೈಕಮಾಂಡ್ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು.
ಈಗ ಒಂದು ವೇಳೆ ಏನು ತೀರ್ಮಾನ ಅಂತ ಗೊತ್ತಿಲ್ಲ ನಮ್ಗೆ, ಒಪ್ಪಂದ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ, ನಿಮಗೂ ಅಂತ ಗೊತ್ತಿಲ್ಲ ಹೈಕಮಾಂಡ್ ಮಟ್ಟದಲ್ಲಿ. ಒಂದು ವೇಳೆ ಆ ರೀತಿ ಏನಾದರೂ ಕೂಡ ನವೆಂಬರ್ ಡಿಸೆಂಬರ್ ಅಂತ ಅಂದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ಬೇಕು ಅಂತ ಏನಾದ್ರು ನೀವೇನಾದ್ರು ಹೇಳ್ತೀರಾ?
ಖಂಡಿತ ತಗೊಳ್ಳೇಬೇಕು ಸರ್, ತಗೊಳ್ಳಿ. ರಾಜ್ಯದ ಹಿತದೃಷ್ಟಿಯಿಂದ, ಪಕ್ಷದ ಹಿತದೃಷ್ಟಿಯಿಂದ ಅಭಿಪ್ರಾಯವನ್ನು ತಗೊಳ್ಳೇಬೇಕು ಅಂತ ನನ್ನ ಅಭಿಪ್ರಾಯ.
ನಿಮ್ಮ ಪ್ರಕಾರ ಸಿದ್ದರಾಮಯ್ಯ ಪರ ಎಷ್ಟು ಜನ ಶಾಸಕರಿದ್ದಾರೆ? ಯಾರು ವಿರುದ್ಧ ಅಂತ ಬೇಡ, ಸಿದ್ದರಾಮಯ್ಯ ಪರ ಎಷ್ಟು ಜನ ಶಾಸಕರು ನಿಮ್ಮ ಪ್ರಕಾರ?
ಭಾಳಷ್ಟು ಮಂದಿ ಇದ್ದಾರೆ.
ಲಾಸ್ಟ್ ಟೈಮ್ ಕೂಡ ಒಂದು ಸಾಕಷ್ಟು ಜನ ಇದ್ರು ಅಭಿಪ್ರಾಯ. ಲಾಸ್ಟ್ ಟೈಮ್ ಕೂಡ ಶಾಸನ ಪಕ್ಷ ಸಭೆಯಲ್ಲಿ
ಈ ಬಾರಿ ಕೂಡ ಭಾಳಷ್ಟು ಮಂದಿ ಸಿದ್ದರಾಮಯ್ಯ ಇಷ್ಟಪಡ್ತಾರೆ. Thank you sir. Thank you.
Sir, ಒಂದೇ ಒಂದು ಲಾಸ್ಟ್, ಒಂದು ವೇಳೆ ಶಾಸಕರ ಅಭಿಪ್ರಾಯವನ್ನ ಧಿಕ್ಕರಿಸಿ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನನ್ಸುತ್ತೆ ನಿಮಗೆ?
ಅದಕ್ಕೆ ಸಮಯ ಇದೆ ಇನ್ನೂ, ಈಗ ಬೇಡ, ಕಾಲ ಪಕ್ವ ಆಗಿಲ್ಲ, ಮುಂದೆ ನೋಡೋಣ ಪರಿಸ್ಥಿತಿ ಬಂದಾಗ.
ಇದು ನಾರಾಯಣಸ್ವಾಮಿ ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನೇ ತೀರ್ಮಾನ ಕೈಗೊಂಡು ಕೂಡ ಶಾಸಕರ ಅಭಿಪ್ರಾಯ ಬೇಕು ಅಂತ ಹೇಳಿರುವಂಥದ್ದು. ಜೊತೆಗೆ ಈಗಲೂ ಕೂಡ ಸಿದ್ದರಾಮಯ್ಯ ಪರವಾಗಿ ಸಾಕಷ್ಟು ಜನ ಇದ್ದಾರೆ ಮತ್ತು ಸಚಿವ ಸಂಪುಟ ಪುನರ್ರಚನೆ ಆಗಲೇಬೇಕು, ಹತ್ತು ಜನ ಸಚಿವರು ಕೈ ಬಿಡಬೇಕಂತ ಆಗ್ರಹ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಚಂದ್ರ, Republic TV, ಬೆಂಗಳೂರು. ನಮ್ಮ ಜೊತೆ ಬಂಗಾರಪೇಟೆ ಶಾಸಕರಾದಂಥ ನಾರಾಯಣಸ್ವಾಮಿ ಇರುವಂಥದ್ದು. ಸರ್, ಈಗ ಈ ಅಧಿವೇಶನ ಮುಗಿದ ಬಳಿಕ ಸಚಿವ ಸಂಪುಟ ಪುನರ್ರಚನೆ ಅವೆಲ್ಲ ಆಗ್ತಾ ಇತ್ತು, ಇದೇನೋ ಆಗ್ತಾ ಇಲ್ಲ. ನಿನ್ನೆ ಒಂದ್ ಕಡೆ ಮುಖ್ಯಮಂತ್ರಿ ಬದಲಾವಣೆ ಇವೆಲ್ಲ ಆಗ್ತಾ ಇರುತ್ತೆ. ಸಚಿವ ಪುನರ್ರಚನೆ ಆಗುತ್ತೆ ಅಂತ ಅನ್ಸುತ್ತಾ? ನಿಮ್ಗೆ ಏನು ಅನ್ಸಿಕೆ?
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏಪ್ರಿಲ್ ಮೇ ಅಲ್ಲಿ ಪ್ರವೇಶ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಸಚಿವ ಸಂಪುಟ ಪುನರ್ರಚನೆ ಅಂದ್ರೆ ಸಚಿವರು ಎಷ್ಟು ಜನ ಕೈ ಬಿಡಬೇಕು ಅಥವಾ ಏನಾದರೂ ನಿಮಗೆ ಅವಕಾಶ ಏನಾದರೂ ಮಾಹಿತಿ ಇದೆಯಾ?
ಹೌದು, ಒಂದು ಆರೇಳು ಜನ ಕೈ ಬಿಡ್ತಾರೆ ಅಂತ ಮಾಹಿತಿ ಇದೆ. ಬಹುಶಃ ನಮಗೆ ಕೂಡ ಮೊದಲು ಎರಡನೇ ಅವಧಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದರು. ಅವಕಾಶ ಮಾಡಿಕೊಡ್ಬೋದು ಅನ್ನೋ ಒಂದು ಬಾ ಒಂದು ಆಶಾಭಾವನೆ ಇದೆ.
ಸಚಿವರನ್ನ ಕೆಲಸ ಮಾಡಿದಂಥ ಸಚಿವರನ್ನ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಕೈ ಬಿಡ್ತಾರ ಅಥವಾ ಏನಾದ್ರು ಒಂದಷ್ಟು ಸಚಿವರು ಸ್ಪ ಸ್ಪಂದನೆ ಮಾಡ್ತಾರೆ ಶಾಸಕರಿಗೆ ಅಂತ?
ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ಮುಖ್ಯಮಂತ್ರಿಗಳು ಹೈಕಮಾಂಡು, ಅವ್ರ ಮಾಹಿತಿ ಇರ್ತದೆ. ಆ ಮಾಹಿತಿಯನ್ನು ಆಧರಿಸಿ ಅವ್ರು ತೀರ್ಮಾನ ತಗೊಳ್ತಾರೆ.
ಬಟ್ ಸಚಿವರು ಒಂದಷ್ಟು ಶಾಸಕರು ಸ್ಪಂದನೆ ಮಾಡ್ತಾ ಇದ್ದಾರೆ ಅನ್ಸುತ್ತಾ ತಮಗೆ?
ಕೆಲವು ಸ ಕೆಲವು ಸಚಿವರಂತೂ ಶಾಸಕರ ಹೆಸರೇ ಗೊತ್ತಿಲ್ಲ ಅವರಿಗೆ, ನಮ್ಮಷ್ಟು ಸೀನಿಯರ್ ಶಾಸಕರ ಹೆಸರುಗಳೇ ಗೊತ್ತಿಲ್ಲ ಅವರಿಗೆ.
ಹಾಂ, ಓಕೆ.
ಬಹಳಷ್ಟು ಸಚಿವರು ಅವರದೇ ಧೋರಣೆಯಲ್ಲಿ ಮುಳುಗೋಗಿದ್ದಾರೆ. ಆದರೆ ಅವರಿಗೆ ಇನ್ನೂ ಕೂಡ ಜನಸಾಮಾನ್ಯರ ಬಗ್ಗೆ ಮತ್ತು ಶಾಸಕರ ಬಗ್ಗೆ ಆಗುವ ತಿಳ್ಕೊಳ್ಳುವಂಥ ಜವಾಬ್ದಾರಿ ಬೇಕು ಅಂತ ನಾನಾದರೂ ಬಯಸ್ತೀನಿ.
ಸರ್, ಮುಂದಿನ ಪಕ್ಷದ ಸಂಘಟನೆ, ಮುಂದಿನ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಬರುವಂಥದ್ದು ಇವೆಲ್ಲವೂ ನೋಡೋದಾದ್ರೆ ಸಚಿವ ಸಂಪುಟ ಪುನರಚನೆ ಅನಿವಾರ್ಯ. ಎಷ್ಟು ಜನ ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡ್ಬೇಕಂತ ನಿಮ್ಗೆ ಅನ್ಸುತ್ತೆ ಪಕ್ಷ ಸಂಘಟನೆ ದೃಷ್ಟಿ?
ಸರ್, ನನ್ನ ಪ್ರಕಾರ ಒಂದು ಹತ್ತು ಜನ ಕೈ ಬಿಟ್ಟರೆ ಒಳ್ಳೆಯದೇ. ಯಾಕಂದರೆ ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ಪಕ್ಷದ ದೃಷ್ಟಿಯಿಂದ ಹತ್ತು ಜನ ಬಿಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಟ್ರೆ ಹೆಚ್ಚೆಚ್ಚು ಕೆಲಸ ಮಾಡಲಿಕ್ಕೆ, ಪಕ್ಷದ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ಭಾವನೆ.
ಕೆಲವು ಸಚಿವರು ಉಡಾಫೆ ಅಥವಾ ನಿರ್ಲಕ್ಷ್ಯ ಆ ರೀತಿ ಇದ್ದಾರೆ ಅಂತ ಅನ್ಸುತ್ತೆ ತಮಗೆ?
ಭಾಳ ಜನ ತಮಗೆ ಗೊತ್ತಿದೆ, ಕೆಲವರೆಲ್ಲ ಕೂಡ ಇನ್ನೂ ಸ್ಪಂದಿಸಿ ಕೆಲಸ ಮಾಡ್ತಾ ಇಲ್ಲ.
ಅಂಥವ್ರನ್ನ ಕೈ ಬಿಟ್ಟರೆ ಪಕ್ಷಕ್ಕೆ ಅನುಕೂಲ ಅಂತ ನಿಮ್ಮ
ಖಂಡಿತ ಅನುಕೂಲ ಆಗುತ್ತಲ್ಲ,
ಸರ್, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು ನಿನ್ನೆ Veerappa Moily ಹೇಳಿರುವಂಥದ್ದು ಮತ್ತು Dk Shivakumar ಹೇಳ್ತಾ ಇದ್ದಾರೆ, ಸಿ ಎಂ ಎಲ್ಲ ಸಿ ಎಂ ಹೇಳಿದ್ರು ಯಾವುದು ಕೂಡ ಒಪ್ಪಂದ ಆಗಿಲ್ಲ ಅಂತ. ಏನೇ ತೀರ್ಮಾನ ಆದರೂ ಕೂಡ ಶಾಸಕರ ಅಭಿಪ್ರಾಯ ಮುಖ್ಯ ಅಂತ ಅನ್ಸುತ್ತೆ ತಮಗೆ?
ಖಂಡಿತವಾಗ್ಲೂ ಕೂಡ. ನೋಡಿ, ಶಾಸಕರು ಒಮ್ಮತವಾಗಿ ಯಾರು ತೀರ್ಮಾನ ಮಾಡ್ತಾರೆ ಅವರು ಮುಖ್ಯಮಂತ್ರಿ ಆದರೆ ರಾಜ್ಯದ ಒಳಿತಿಗೆ ಅನುಕೂಲ ಆಗ್ತದೆ, ಜನತೆಗೆ ಅನುಕೂಲ ಆಗ್ತದೆ, ಆಡಳಿತ ಯಂತ್ರವನ್ನು ಸುಗಮವಾಗಿ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಏನು ಜನರು ಆಯ್ಕೆ ಮಾಡಿದ್ದಾರೆ ಶಾಸಕರು, ಅವರ ಅಭಿಪ್ರಾಯದ ಮೇಲೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಬಹುಶಃ ಅದಕ್ಕೆ ಜನರ ಸ್ಪಂದನೆ ಇರುತ್ತೆ ಅಂತ ನನ್ನ ಭಾವನೆ.
ಸರ್, ನಿಮ್ಮ ಭಾವನೆ ಆ ರೀತಿ ಇರುವಂಥದ್ದು, ಹೈಕಮಾಂಡ್ ಎಲ್ಲ ಒಂದು ಕಡೆ ತೀರ್ಮಾನ ಮಾಡ್ತಾರೆ ಅನ್ನುವಂಥದ್ದು ಒಂದಿರುವಂಥದ್ದು. ಆ ರೀತಿ ಆದರೆ
ಹೈಕಮಾಂಡ್ಗೂ ಗೌರವ ಇದೆ, ಹಾಗಂತ ಹೈಕಮಾಂಡು ಶಾಸಕರ ವಿರುದ್ಧವಾಗಿ ಮಾಡೋದಿಲ್ಲ ಅಂತ ನಮ್ಮ ನಂಬಿಕೆ ಇದೆ.
ಸರ್, ಲಾಸ್ಟ್ ಟೈಮ್ ಕೂಡ ಮುಖ್ಯಮಂತ್ರಿ ಆಯ್ಕೆ ಮಾಡ್ಬೇಕಾದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ಮಾಡಿದ್ರು.
ಖಂಡಿತವಾಗಿ ಕೂಡ ಕಳೆದ ಬಾರಿ ಕೂಡ ಗೌರವಾನ್ವಿತ ಸಿದ್ದರಾಮಯ್ಯ ಅವ್ರನ್ನ ಆಯ್ಕೆ ಮಾಡಬೇಕಾದಾಗ ಕೂಡ ಶಾಸಕರ ಅಭಿಪ್ರಾಯವನ್ನು ತೆಗೆದೇ ಹೈಕಮಾಂಡ್ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು.
ಈಗ ಒಂದು ವೇಳೆ ಏನು ತೀರ್ಮಾನ ಅಂತ ಗೊತ್ತಿಲ್ಲ ನಮ್ಗೆ, ಒಪ್ಪಂದ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ, ನಿಮಗೂ ಅಂತ ಗೊತ್ತಿಲ್ಲ ಹೈಕಮಾಂಡ್ ಮಟ್ಟದಲ್ಲಿ. ಒಂದು ವೇಳೆ ಆ ರೀತಿ ಏನಾದರೂ ಕೂಡ ನವೆಂಬರ್ ಡಿಸೆಂಬರ್ ಅಂತ ಅಂದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ಬೇಕು ಅಂತ ಏನಾದ್ರು ನೀವೇನಾದ್ರು ಹೇಳ್ತೀರಾ?
ಖಂಡಿತ ತಗೊಳ್ಳೇಬೇಕು ಸರ್, ತಗೊಳ್ಳಿ. ರಾಜ್ಯದ ದೃಷ್ಟಿಯಿಂದ, ಪಕ್ಷದ ದೃಷ್ಟಿಯಿಂದ ಅಭಿಪ್ರಾಯವನ್ನು ತಗೊಳ್ಳೇಬೇಕು ಅಂತ ನನ್ನ ಅಭಿಪ್ರಾಯ.
ನಿಮ್ಮ ಪ್ರಕಾರ ಸಿದ್ದರಾಮಯ್ಯ ಪರ ಎಷ್ಟು ಜನ ಶಾಸಕರಿದ್ದಾರೆ? ಯಾರು ವಿರುದ್ಧ ಅಂತ ಬೇಡ, ಸಿದ್ದರಾಮಯ್ಯ ಪರ ಎಷ್ಟು ಜನ ಶಾಸಕರು ನಿಮ್ಮ ಪ್ರಕಾರ?
ಭಾಳಷ್ಟು ಮಂದಿ ಇದ್ದಾರೆ.
ಲಾಸ್ಟ್ ಟೈಮ್ ಕೂಡ ಒಂದು ಸಾಕಷ್ಟು ಜನ ಇದ್ರು ಅಭಿಪ್ರಾಯ. ಲಾಸ್ಟ್ ಟೈಮ್ ಕೂಡ ಶಾಸನ ಪಕ್ಷ ಸಭೆಯಲ್ಲಿ
ಈ ಬಾರಿ ಕೂಡ ಭಾಳಷ್ಟು ಮಂದಿ ಸಿದ್ದರಾಮಯ್ಯ ಇಷ್ಟಪಡ್ತಾರೆ. Thank you sir, thank you.
Sir, ಒಂದೇ ಒಂದು ಲಾಸ್ಟ್, ಒಂದು ವೇಳೆ ಶಾಸಕರ ಅಭಿಪ್ರಾಯವನ್ನ ಧಿಕ್ಕರಿಸಿ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಏನನ್ಸುತ್ತೆ ನಿಮಗೆ?
ಅದಕ್ಕೆ ಸಮಯ ಇದೆ ಇನ್ನೂ, ಈಗ ಬೇಡ, ಕಾಲ ಪಕ್ವ ಆಗಿಲ್ಲ, ಮುಂದೆ ನೋಡೋಣ ಪರಿಸ್ಥಿತಿ ಬಂದಾಗ.
ಇದು ನಾರಾಯಣಸ್ವಾಮಿ ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನೇ ತೀರ್ಮಾನ ಕೈಗೊಂಡು ಕೂಡ ಶಾಸಕರ ಅಭಿಪ್ರಾಯ ಬೇಕು ಅಂತ ಹೇಳಿರುವಂಥದ್ದು. ಜೊತೆಗೆ ಈಗಲೂ ಕೂಡ ಸಿದ್ದರಾಮಯ್ಯ ಪರವಾಗಿ ಸಾಕಷ್ಟು ಜನ ಇದ್ದಾರೆ ಮತ್ತು ಸಚಿವ ಸಂಪುಟ ಪುನರ್ರಚನೆ ಆಗಲೇಬೇಕು, ಹತ್ತು ಜನ ಸಚಿವರು ಕೈ ಬಿಡಬೇಕಂತ ಆಗ್ರಹ ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ವಿಜಯ್ ಚಂದ್ರ, Republic Bengaluru.